ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ವೀಕೆಂಡ್ ಅಲ್ವಾ, ಸೊ ಸುತ್ತಾಡ್ಕೊಂಡು ಬರೋಣ ಅಂತ ನಾವು ಹೊರಟಿದ್ದೀವಿ ಲಿವರ್ಪೂಲ್ಗೆ. ಅದು ಟ್ರೈನಲ್ಲಿ. ಮಕ್ಕಳು ಹಿಂದ್ಗಡೆ ಕೂತಿದ್ದಾರೆ. ಹಾಯ್ ಪಲ್ಲೆ, ಪಿಹು ಹಾಯ್ ಪನಿ ಮುಲ್ಪ ತುಲೆ ಹಾಯ್. ಮಕ್ಕಳು ತುಂಬಾ ಖುಷಿಯಾಗಿದ್ದಾರೆ ಹೊರಗಡೆ ಹೋಗೋದು ಅಂತ. ಟ್ರೈನ್ ಪೋಯಿ ಪೋಯಿ ಟ್ರೈನ್. ನೋಡಿ, ಇಲ್ಲಿ ಗಾಡಿ ಪಾರ್ಕ್ ಮಾಡ್ತಾ ಇದೀವಿ. ನೋಡಿ, ಅಲ್ಲಿ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿ ಟ್ರೈನ್ ಸ್ಟೇಷನ್ ಇದೆ.
ಸದ್ಯಕ್ಕೆ ನಾವು ನೆಲೆಸಿರುವುದು ಇಂಗ್ಲೆಂಡಿನ ವಾರಿಂಗ್ಟನ್ ಎಂಬ ಊರಿನಲ್ಲಿ. ನಮ್ಮ ಮನೆಯಿಂದ ಲಿವರ್ಪೂಲ್ ಸುಮಾರು 20ರಿಂದ 30 ನಿಮಿಷ ದೂರದಲ್ಲಿದೆ. ಹಾಗಾಗಿ ಕಾರಿಗಿಂತ ಟ್ರೈನಲ್ಲಿ ಹೋಗುವುದು ತುಂಬ ಈಸಿ ಅನಿಸುತ್ತೆ. ಮೊದಲೇ ಆನ್ಲೈನ್ ಮೂಲಕ ಟಿಕೆಟ್ ಬುಕ್ ಮಾಡಿದ್ದರಿಂದ ಇಲ್ಲಿ ಕ್ಯೂ ನಿಲ್ಲುವ ಅಗತ್ಯವಿರಲಿಲ್ಲ. ಟ್ರೈನ್ ಸ್ಟೇಷನ್ಗೆ ರೀಚ್ ಆದ ಕೆಲವೇ ಕ್ಷಣಗಳಲ್ಲಿ ಟ್ರೈನ್ ಕೂಡ ಬಂತು. ಮಕ್ಕಳು ಟ್ರೈನ್ ಹತ್ತೋದಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದರು.
ಸೊ ನಾವೀಗ ಟ್ರೈನಲ್ಲಿ ಕೂತಿದ್ದೇವೆ ನೋಡಿ.
ಈ ಮಾರ್ಗದ ಎಲ್ಲ ರೈಲುಗಳು ಆಧುನಿಕ ಮತ್ತು ಉತ್ತಮ ಸೌಲಭ್ಯಗಳನ್ನು ಹೊಂದಿದೆ. ಪ್ರಯಾಣದ ವೇಳೆ ನೀವು ಆಂಗ್ಲ ದೇಶದ ಗ್ರಾಮೀಣ ಪ್ರದೇಶದ ಸೌಂದರ್ಯವನ್ನು ಸವಿಯಬಹುದು.
There's a train. Choo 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 choo. Choo choo choo. Choo choo.
ಮನೆಯಿಂದ ಹೊರಡುವಾಗ ಏನು ಬೇಡವೆಂದಿದ್ದ ಮಕ್ಕಳು ಲಿವರ್ಪೂಲ್ ರೀಚ್ ಆಗುತ್ತಿದ್ದಂತೆಯೇ ಅವರ ಮೊದಲನೇ ಬೇಡಿಕೆ ಶುರುವಾಯಿತು. ಅದೇನೆಂದರೆ ಐಸ್ ಕ್ರೀಮ್ ಬೇಕೆಂದು. ಮಕ್ಕಳು ಒಮ್ಮೆ ಕೇಳಿದರೆ ಗೊತ್ತಲ್ವಾ, ಕೊಡಿಸೋ ತನಕ ಬಿಡುವುದೇ ಇಲ್ಲ. ಐಸ್ ಕ್ರೀಮ್ ತಿಂತಾ ತಿಂತಾ ಅಲ್ಲೇ ಇದ್ದ ಪಾರಿವಾಳದ ಜೊತೆಗೆ ಆಟ ಆಡಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದರು. ಹಾಗೂ ಅದನ್ನು ಓಡಿಸೋ ತನಕ ಬಿಡಲೇ ಇಲ್ಲ. ನೋಡಿ, ಸುಸ್ತಾಗಿ ಪಾರಿವಾಳನೇ ಹಾರೋಯಿತು. ನಮಗೂ ಹಾಗೇನೆ ನಿರ್ದಿಷ್ಟವಾಗಿ ಎಲ್ಲೂ ಹೋಗ್ಲಿಕ್ಕೆ ಇರಲಿಲ್ಲ. ಹಾಗಾಗಿ ಸಿಟಿಲಿ ಅಲ್ಲಿ ಇಲ್ಲಿ ಸುತ್ತಾಡಿ ಟೈಮ್ ಪಾಸ್ ಮಾಡಿದ್ವಿ. ಈ ಊರಿನ ವಿಶೇಷತೆ ಹೇಳಬೇಕೆಂದರೆ 18 ಮತ್ತು 19ನೇ ಶತಮಾನದಲ್ಲಿ ಲಿವರ್ಪೂಲ್ ವಿಶ್ವದ ಪ್ರಮುಖ ಬಂದರುಗಳಲ್ಲಿ ಒಂದಾಗಿತ್ತು. ಲಿವರ್ಪೂಲ್ ಕಾಲುವೆ ಬ್ರಿಟನ್ನಿನ ಅತ್ಯಂತ ಉದ್ದದ ಕಾಲುವೆಗಳಲ್ಲಿ ಒಂದಾಗಿದೆ. ಹೆಸರೇ ಹೇಳುವಂತೆ ಲಿವರ್ಪೂಲಿನ ನಾಲ್ಕು ಸುತ್ತಲೂ ನೀರನ್ನೇ ಕಾಣಬಹುದು. ಹಾಗೂ ಲಿವರ್ಪೂಲ್ ಪ್ರವಾಸಿಗರಿಗೆ ಆಕರ್ಷಣೀಯ ತಾಣವಾಗಿದೆ. ಸಿಟಿಯೆಲ್ಲ ಒಂದು ರೌಂಡ್ ಬಂದ್ವಿ. ಅಷ್ಟೊತ್ತಿಗೆ ನಮಗೂ ಹಸಿವಾಗಿ ಹೊಟ್ಟೆ ತಾಳ ಹಾಕೋದಕ್ಕೆ ಶುರು ಮಾಡ್ತು. ಆಗ ಅಲ್ಲೇ ಇದ್ದ ಮೌಗ್ಲಿ ಎನ್ನುವ ರೆಸ್ಟೋರೆಂಟಿಗೆ ಬಂದ್ವಿ.
ಇವಳನ್ನು ನೋಡಿ, ಮಕ್ಕಳ ತುಂಟತನವೇ ಬೇರೆ. ಮೋಗ್ಲಿ ಹೋಟೆಲ್ನ ಮೆನ್ಯೂ ಲಿಮಿಟೆಡ್ ಇರುತ್ತೆ, ಬಟ್ ಊಟ ಅಂತೂ ತುಂಬ ಚೆನ್ನಾಗಿತ್ತು. ಇಲ್ಲೇ ಸ್ವಲ್ಪ ಹೊತ್ತು ಮಕ್ಕಳು ನೀರಲ್ಲಿ ಆಟ ಆಡಿದ್ರು. ಅಷ್ಟೊತ್ತಿಗಾಗಲೇ ಸಂಜೆ ಆಗ್ತಾ ಬಂದಿತ್ತು, ಟೈಮ್ ಆಗಿತ್ತು, ಮಕ್ಕಳಿಗೂ ಸುಸ್ತಾಗಿತ್ತು. ಇನ್ನು ಮನೆಗೆ ವಾಪಸ್ ಹೋಗೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.